ಸರ್, ಈಗ ಧರ್ಮಸ್ಥಳದಲ್ಲಿ ಈಗ ಇಷ್ಟು ದಿನ ಯಾವ ಸಾಕ್ಷ್ಯಾಧಾರಗಳು ಸಿಕ್ಕಿರ್ಲಿಲ್ಲ. ಚಿನ್ನಯ್ಯ ಬಂದಾದ ನಂತರ ಒಂದಷ್ಟು ಸಿಗ್ಬೋದು ಅನ್ನೋ ನಿರೀಕ್ಷೆ ಇತ್ತು ಎಸ್ ಐ ಟಿ ತನಿಖೆ ಮಾಡುವಂತ ಸಂದರ್ಭದಲ್ಲಿ. ಅದಾದ ನಂತರ ಇಲ್ಲ, ಆತನು ಕೂಡ ಫೇಕ್ ಅನ್ನುವಂಥದ್ದನ್ನ ಕ್ರಿಯೇಟ್ ಮಾಡುವಂತ ಒಂದಷ್ಟು ಪ್ರಯತ್ನಗಳಾದವು. ಆತನನ್ನೀಗ ಬಂಧಿಸಿ ಜೈಲಿಗೂ ಹಾಕಿದ್ದಾರೆ. ಸೊ ಈಗ ಒಂದಷ್ಟು ಪುರಾವೆಗಳು ಸಿಕ್ಕಿದಾವೆ, ತಲೆಬುರುಡೆಗಳು ಸಿಕ್ಕಿದಾವೆ, ಅಸ್ಥಿ ಪಂಜರಗಳು ಸಿಕ್ಕಿದಾವೆ, ಮೂಳೆಗಳು ಸಿಕ್ಕಿದಾವೆ, ಕೆಲವು ಸೀರೆ ಸಿಕ್ಕಿದಾವೆ. ಸೊ ಒಬ್ಬ ಕಾನೂನು ಪಂಡಿತರಾಗಿ ನೀವು ಈಗ ಕರ್ನಾಟಕದಲ್ಲಿ ಸಾಕಷ್ಟು ಈ ಥರದ್ದನ್ನು ನೋಡಿದ್ದೀರಿ. ಜೊತೆಗೆ ಉಗ್ರಪ್ಪನವರ ನೇತೃತ್ವದ ಒಂದು ಕಮಿಟಿ ಕೂಡ ವರದಿ ಕೊಟ್ಟಿತ್ತು ಸರ್ಕಾರಕ್ಕೆ. ಸೊ ಈಗ ಸಿಕ್ಕಿರ್ತಕ್ಕಂಥ ಈ ಪುರಾವೆಗಳು ನೋಡಿದ್ರೆ ಸೊ ಈ ಕೇಸ್ ಏನಾಗಬಹುದು ಸರ್, ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ ಅಂತ?
ಈಗ ಧರ್ಮಸ್ಥಳದ ಎಲ್ಲ ಇವುಗಳನ್ನು ಇಶ್ಯೂಗಳನ್ನು ನಾವು ಇಟ್ಕೊಂಡು ನೋಡೋದಾದ್ರೆ ಬಹಳ ಒಳ್ಳೆ ಎವಿಡೆನ್ಸಸ್ ಸಿಗ್ತಾ ಇದೆ. ಡೆಫಿನೆಟ್ ಆಗಿ ಅಲ್ಲಿ ಸರಿಯಾದ ತನಿಖೆ ಮಾಡಿಬಿಟ್ಟಿದ್ದು ಅಂತ ಹೇಳಿದ್ರೆ ಕಲ್ಪಿಟ್ ಸಿಕ್ಕೇ ಸಿಗ್ತಾರೆ. ಅಲ್ಲಿ ಹೆಂಗೆ ಮರ್ಡರ್ಸ್ ಆದವು, ಹೆಂಗೆ ರೇಪ್ಸ್ ಆದವು, ಹೆಂಗೆ ಬರಿಯಲ್ಸ್ ಆಯಿತು ಅನ್ನೋಂಥದ್ದು ಒಂದು. ಇನ್ನೊಂದು ಮಿಸ್ಸಿಂಗ್ ಕಂಪ್ಲೇಂಟ್ಗಳು. ನೀವು ಹೇಳ್ದಂಗೆ ಉಗ್ರಪ್ಪ ಕಮಿಟಿ ಹೇಳೋ ಪ್ರಕಾರ ಅಲ್ಲಿ ಸುಮಾರು ಐದು ವರ್ಷದಲ್ಲಿ ಐನೂರ ಐನೂರ ಎಪ್ಪತ್ತು ಐನೂರ ಎಂಬತ್ತು ಮಿಸ್ಸಿಂಗ್ ಕಂಪ್ಲೇಂಟ್ಗಳಾಗಿದ್ದಾವೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಅವೆಲ್ಲವೂ ಆಗಿದ್ದಾವೆ. ಆದ್ರೆ ಎಲ್ಲ ತನಿಖೆಗಳು ಬೇಕಾಗಿದೆ. ಯಾಕಂದರೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೆದರ್ತಾ ಇದ್ರು. ಯಾಕೆ ಅಂತಂದ್ರೆ ಇಡೀ ಅವ್ರದ್ದೇ ಅಲ್ವಾ ಅದು ರಾಜ್ಯ, ಅದಕ್ಕೋಸ್ಕರ ಹೆದರ್ ಹೆದರ್ತಾ ಇದ್ರು. ಆದರೆ ಈಗ ನೋಡ್ತಾ ಇದ್ರೆ ಮೈನ್ ಸ್ಟ್ರೀಮ್ ಮೀಡಿಯಾನ ನಿಮಗೆ ಗೊತ್ತಿದೆ, ಮೈನ್ ಸ್ಟ್ರೀಮ್ ಮೀಡಿಯಾಗೆ ಏನು ಬೇಕೋ ಅದನ್ನೆಲ್ಲ ಮಾಡಿ ಅವ್ರನ್ನೆಲ್ಲ ಬಾಯಿ ಮುಚ್ಚಿಸಿದ್ರು, ಅವರಿಂದ ಮಿಸ್ಗೈಡ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು, ಅವ್ರನ್ನ ಬೇರೆ ರೀತಿಯಲ್ಲಿ ಇಡೀ ಜನಗಳ ಅಭಿಪ್ರಾಯನೇ ಬೇರೆ ರೀತಿಯಲ್ಲಿ ಬದಲಿಸ್ಲಿಕ್ಕೆ ಟ್ರೈ ಮಾಡಿದ್ರು. ಇದ್ಯಾವುದು ಕೂಡ ಆಗಲಿಲ್ಲ.
ಬಿಜೆಪಿ ಕೂಡ ಸಾರಾ ಸಗಟ ಹೋಗಿ
ಸಾರಾ ಸಗಟಾಗಿ ಹೋಗಿ ಮಾಡಿದ್ರು. ಆದರೆ ಜನಸಮುದಾಯ ಒಟ್ಟಾರೆಯಾಗಿ ಆ ಸಮಸ್ಯೆಯನ್ನ ಬಗೆಹರಿಸಬೇಕು ಮತ್ತು ಅಲ್ಲಿ ಸತ್ತವರಿಗೆ ಸಾಂತ್ವನ ಕೊಡಬೇಕು ಅನ್ನುವಂಥದ್ದು ಜನಸಮುದಾಯಗಳಲ್ಲಿ ಅನಿಸ್ಬಿಟ್ಟಿದೆ. ಪ್ರತಿ ಮನೆಗೂ ನೀವು ಹೋಗಿದ್ದು ಅಂದರೆ ಹೆಣ್ಮಕ್ಳು ಅದನ್ನ ಮಾತಾಡ್ತಾರೆ. ಹಾಗಾಗಿ ಇದು ಯಶಸ್ವಿ ಆಗತ್ತೆ, ನೂರಕ್ಕೆ ನೂರು ಪರ್ಸೆಂಟ್ ಇದು ಯಶಸ್ವಿ ಆಗತ್ತೆ ಅಂತ ನನಗಂತೂ ನಂಬಿಕೆ ಇದೆ. ಯಾಕಂದರೆ ಇನ್ನೂ ಈ ದೇಶದಲ್ಲಿ ಕಾನೂನಿನ ಸುವ್ಯವಸ್ಥೆ ಇದೆ, ಸಂವಿಧಾನ ಕೆಲಸ ಮಾಡ್ತಾ ಇದೆ. ಅದರಿಂದಾಗಿ ಅವರೆಷ್ಟೇ ದೊಡ್ಡವರಾದರೂ ಕೂಡ ಸಂವಿಧಾನಕ್ಕಿಂತ ದೊಡ್ಡವರಲ್ಲ, ಕಾನೂನಿಗಿಂತ ದೊಡ್ಡವರಲ್ಲ. ಅದು ಡೆಫಿನೆಟ್ ಆಗಿ ಇದು ವರ್ಕೌಟ್ ಆಗತ್ತೆ ಅಂತ ನನಗನ್ಸುತ್ತೆ.
ಓಕೆ.